ಬಹಳ ಇಂಟ್ರೆಸ್ಟಿಂಗ್ ವಾದ ಪ್ರತಿವಾದಗಳಿಗಂತೂ ಇವತ್ತಿನ ಹೈಕೋರ್ಟ್ ಸಾಕ್ಷಿಯಾಗತ್ತೆ. ನ್ಯಾಯಮೂರ್ತಿ ನಾಗಪ್ರಸನ್ನರ ಪೀಠದ ಎದುರು ಪ್ರಕರಣ ಬರ್ತಾ ಇದೆ. ಸಿವಿಲ್ ಇನ್ ನೇಚರ್ ಆಗಿರೋದ್ರಿಂದ ನ್ಯಾಯಮೂರ್ತಿ ಚಂದನಗೌಡರ ಪೀಠಕ್ಕೆ ಹೋಗಬೇಕಾ ಅಥವಾ ಜನಪ್ರತಿನಿಧಿಗಳ ಪ್ರಕರಣ ಆಗಿರೋದ್ರಿಂದ ನಾಗಪ್ರಸನ್ನರ ಪೀಠಕ್ಕೆ ಬರಬೇಕಾ ಅನ್ನುವಂಥ ಗೊಂದಲ ಇತ್ತು. ಮುಖ್ಯ ನ್ಯಾಯಮೂರ್ತಿಗಳು ಆ ಗೊಂದಲವನ್ನು ಬಗೆಹರಿಸಿದ್ದಾರೆ. ನಾಗಪ್ರಸನ್ನರ ಪೀಠದ ಮುಂದೆ ಪ್ರಕರಣ ಬರ್ತಾ ಇದೆ. ವಕೀಲರ ಜೊತೆ ಮುಖ್ಯಮಂತ್ರಿಗಳು ಚರ್ಚೆ, ಸುದೀರ್ಘ ಚರ್ಚೆ ನಡೆಸಿದ್ದಾರೆ ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ. ಕಪಿಲ್ ಸಿಬ್ಬಲ್ ಇದ್ರ ತಾಜ್ ವೆಸ್ಟ್ ಎಂಡ್ನಲ್ಲಿ? ನೋಡೋಣ, ನಮ್ಮ ರಮೇಶ್ ಪ್ರಕಾರ ಕಪಿಲ್ ಸಿಬ್ಬಲ್ ಬಂದಿಲ್ಲ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಅವರು ವಾದ ಮಂಡನೆ ಮಾಡಬಹುದು ಅಂತಿದ್ದಾರೆ. ಅಭಿಷೇಕ್ ಮನು ಸಿಂಘ್ವಿ ಬಂದಿದ್ದಾರೆ. ವಕೀಲರ ಜೊತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಚರ್ಚೆ ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ. ಚರ್ಚೆ ಮುಗಿದಿದೆ. ಅಭಿಷೇಕ್ ಮನು ಸಿಂಘ್ವಿ ಅಲ್ಲಿಂದ ಹೊರಟಿದ್ದಾರೆ. ನಮ್ಮ ರಿಪೋರ್ಟರ್ ಸುರೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಒತ್ತಡ ಆಗ್ತಿದೆಯಾ, ಪ್ರೆಷರೈಸ್ಡ್ ಫೀಲ್ ಮಾಡ್ತಿದ್ದೀರಾ ಅನ್ನೋ ಪ್ರಶ್ನೆಗೆ ಹೋರಾಟ ಮತ್ತಷ್ಟು ಶಕ್ತಿ ತುಂಬುತ್ತೆ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು. ಮಾಧ್ಯಮಗಳಿಗೆ ಹೇಳೋದು ಬೇರೆ, ಬಟ್ ನಲವತ್ತು ವರ್ಷಗಳ ಸಾರ್ವಜನಿಕ ಜೀವನದ ಅತಿ ದೊಡ್ಡ ಸವಾಲನ್ನು ಸಿದ್ದರಾಮಯ್ಯನವರು ಎದುರಿಸ್ತಾ ಇದ್ದಾರೆ. ಇದು ನನ್ನ ಕೊನೆಯ ಅವಧಿ, ಕೊನೆಯ ಚುನಾವಣೆ ಅಂತ ಹೇಳಿದಾಗಲೇ.
ಅಜಿತ್, ಇವತ್ತು ಸಿ ಎಂ ಚಿತ್ರಕಲಾ ಪರಿಷತ್ನಲ್ಲಿ ಒಂದು ಕಾರ್ಯಕ್ರಮಕ್ಕೆ ಬರ್ತಾರೆ.
ಹ್ಮ್
ಕಾರ್ಯಕ್ರಮಕ್ಕೆ ಬಂದಂತ ಸಂದರ್ಭದಲ್ಲಿ ಮಾಧ್ಯಮಗಳಿಗೆ ಒಂದು ಬೈಟ್ ಕೊಡುವಂತ ಸಂದರ್ಭದಲ್ಲೇ ಅವರ ದನಿ ಸಾಕಷ್ಟು ಡಲ್ ಆಗಿರುತ್ತೆ. ಅಂದ್ರೆ ಸಿದ್ದರಾಮಯ್ಯನವರ ಪತ್ರಿಕಾಗೋಷ್ಠಿ ಆಗಿರ್ಬೋದು ಅಥವಾ ಅವರು ಮಾಧ್ಯಮಗಳಿಗೆ ಮಾತಾಡಬೇಕಾದ್ರೆ ಅವರ ಗತ್ತನ್ನ ನೋಡಿದಂಥವ್ರಿಗೆ ಯಾರಿಗೂ ಕೂಡ ಇವತ್ತಿನ ಈ ಒಂದು ದನಿಯನ್ನು ನಿರೀಕ್ಷೆ ಮಾಡಿರಲಿಲ್ಲ. ಸಾಕಷ್ಟು ಲೋ ವಾಯ್ಸ್ ಅಲ್ಲಿ ಮಾತಾಡ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಕೇಳ್ತೀವಿ, ಈ ಪ್ರಕರಣ ನಿಮ್ಮನ್ನ ಮಾನಸಿಕವಾಗಿ ಕುಗ್ಗಿಸಿದ್ಯಾ ಅಂತ. ಆಗ ಸಿದ್ದರಾಮಯ್ಯನವರೇನೋ ಬಾಯಿ ಮಾತಿಗೆ ಹೇಳ್ತಾರೆ, ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಲವತ್ತು ವರ್ಷಗಳ ನನ್ನ ರಾಜಕೀಯ ಜೀವನದಲ್ಲಿ ಯಾವತ್ತೂ ಕೂಡ ನಾನು ಕುಗ್ಗಿಲ್ಲ, ನಾನು ಹೋರಾಟದ ಹಿನ್ನೆಲೆಯಿಂದ ಬಂದಂಥವನು, ನನ್ನ ಮೇಲೆ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲ, ನಾನು ಇದನ್ನ ರಾಜಕೀಯವಾಗಿ ಎದುರಿಸ್ತೇನೆ, ಕಾನೂನಾತ್ಮಕವಾಗಿ ಕೂಡ ನಾವು ಎದುರಿಸ್ತೇವೆ, ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀನಿ ಅನ್ನುವಂಥ ಮಾತನ್ನ ಹೇಳಿ ಅಲ್ಲಿಂದ ನೇರವಾಗಿ ಖಾಸಗಿ ಹೋಟೆಲ್ಗೆ, ತಾಜ್ ವೆಸ್ಟ್ ಎಂಡ್ ಹೋಟೆಲ್ಗೆ ಬರ್ತಾರೆ. ಇವತ್ತು ಬೆಳಿಗ್ಗೆ ಸಿ ಎಂ ಮನೆಗೆ ಅಭಿಷೇಕ್ ಮನು ಸಿಂಘ್ವಿ ಮತ್ತೆ ಕಪಿಲ್ ಸಿಬಲ್ ಬರ್ತಾರೆ ಅನ್ನುವಂಥ ಒಂದು ಮಾಹಿತಿ ಇತ್ತು. ಆದ್ರೆ ಕಪಿಲ್ ಸಿಬಲ್ ಬಂದಿಲ್ಲ. ಚಿತ್ರಕಲಾ ಪರಿಷತ್ನ ಕಾರ್ಯಕ್ರಮ ಮುಗಿಸ್ಕೊಂಡು ತಾಜ್ ವೆಸ್ಟ್ ಎಂಡ್ ಹೋಟೆಲ್ಗೆ ಸಿ ಎಂ ಬರ್ತಾರೆ. ಇಲ್ಲಿಗೆ ಅಭಿಷೇಕ್ ಮನು ಸಿಂಘ್ವಿ ಅವರನ್ನ ಕೂಡ ಕರೆಸ್ಕೊಳ್ತಾರೆ. ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ಅಭಿಷೇಕ್ ಮನು ಸಿಂಘ್ವಿ ಅವರ ಜೊತೆಯಲ್ಲಿ ಮಾತಾಡ್ತಾರೆ. ಎರಡೂವರೆಗೆ ಕೋರ್ಟ್ ಇರುತ್ತೆ, ಅದಕ್ಕೂ ಮುಂಚೆ ಒಂದು ಗಂಟೆ ಕಾಲ ಅವರು ಮಾತಾಡ್ತಾರೆ. ಅದಾದ ಬಳಿಕ ಇದೀಗ ಅಭಿಷೇಕ್ ಮನು ಸಿಂಘ್ವಿ ಅವರು ಕೂಡ ಇಲ್ಲಿಂದ ನೇರವಾಗಿ ಕೋರ್ಟ್ಗೆ ತೆರಳಿದ್ರು. ಸಿ ಎಂ ಇನ್ನೂ ಕೂಡ ಇದೇ ಹೋಟೆಲ್ನಲ್ಲಿ ಇದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅವರು ಇಲ್ಲಿಂದ ಹೊರಡುವಂತಹ ಸಾಧ್ಯತೆ ಕೂಡ ಇದೆ. ಆದರೆ ಕಾನೂನಾತ್ಮಕ ವಿಚಾರಗಳ ಬಗ್ಗೆ, ಕಾನೂನಿನ ಒಂದಷ್ಟು ಅಂಶಗಳ ಬಗ್ಗೆ ವಕೀಲರ ಜೊತೆ ಈಗಾಗಲೇ ಸಿ ಎಂ ಸಾಕಷ್ಟು ಹೊತ್ತು ಚರ್ಚೆಯನ್ನ ಮಾಡಿದ್ದಾರೆ. ಅದನ್ನ ಮುಗಿಸ್ಕೊಂಡು ಅಭಿಷೇಕ್ ಮನು ಸಿಂಘ್ವಿ ಅವರು ಕೂಡ ಇದೀಗ ಕೋರ್ಟ್ನತ್ತ ತೆರಳಿದ್ದಾರೆ. ಸಿ ಎಂ ಇಲ್ಲೇ ಇದ್ದಾರೆ. ಈಗ ಎರಡೂವರೆಗೆ ಏನು ಕೋರ್ಟ್ನ ಕೋರ್ಟ್ ಶುರುವಾಗುತ್ತೆ, ಅದನ್ನ ಇಲ್ಲಿಂದಲೇ ವೀಕ್ಷಿಸ್ತಾರೆ. ನೋಡಬೇಕು ಮುಂದಿನ ಹಾದಿ ಯಾವ ರೀತಿ ಇರುತ್ತೆ ಅಂತ. Ajit.
Yes, thank you so much Suresh.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.